ಮುಳುಗಿಸ್ಬಿಡ್ತೀವಿ.
ಎಸ್ ಸರ್, ಸಹಜವಾಗಿ ಅಂದರೆ ಫೈವ್ ಜಿ ಯುಗ ಈಗ, ಸೊ ಅದರಲ್ಲಿ ಫೈವ್ ಡಿ ಫೈವ್ ಡಿ ಅಂದರೆ ಏನು ಅನ್ನೋಂಥ ಕುತೂಹಲಕ್ಕೆ ಸರ್, ನಿಮ್ಮ ಪಾತ್ರ ಎಷ್ಟು ಶೇಡಲ್ಲಿ ಇರುತ್ತೆ ಅಂತ.
ಸಿ, ನಾ ಫೈ ಈಗ ಫೈವ್ ಡಿ ಏನು ಅಂತ ನಾನು ಹೇಳೋದಕ್ಕೆ ನನಗೆ ಅನುಮತಿ ಇಲ್ಲ, ಯಾಕೆಂದರೆ ಸಿನಿಮಾ ನೋಡಿದ್ಮೇಲೆ ಅದು ಏನು ಫೈವ್ ಡಿ ಅಂತ ನಿಮಗೆ ಗೊತ್ತಾಗೋದು. ಸೊ ಹಾಗಾಗಿ ಸಿನಿಮಾಗೆ ಅದು ಕನೆಕ್ಟೆಡ್, ಅದು ಟೈಟ್ಲು ಫೈವ್ ಡಿ ಅನ್ನೋದು ಸಿನಿಮಾಗೆ ಕನೆಕ್ಟೆಡ್. ಸೊ ಹಾಗೆ ಸಿನಿಮಾನ ನೋಡಿದಾಗ ನಿಮಗೆಲ್ಲ ಗೊತ್ತಾಗುತ್ತೆ.
ಎಸ್ ಸರ್, ಸದ್ಯಕ್ಕೆ ಕನ್ನಡ ಚಿತ್ರೋದ್ಯಮದಲ್ಲಿ ಆಗ್ತಿರುವಂತಹ ಬೆಳವಣಿಗೆಗಳು ಹೇಗೆ ಅನಿಸ್ತಾ ಇದೆ, ಬದಲಾವಣೆಗಳು ಹೇಗೆ ನಿಮಗೆ ಚಾಲೆಂಜಿಂಗ್ ಆಗಿದೆ ಅನ್ನುವಂಥದ್ದು ಸರ್?
ಸಿ, ನನ್ನ ಅನಿಸಿಕೆ ಏನು ಅಂದರೆ, ಕನ್ನಡ ಚಿನ್ನ ಚಲನಚಿತ್ರಗಳು ಇವಾಗ ಒಂದು ಹಂತದಲ್ಲಿ ಚೆನ್ನಾಗಿ ಬೆಳೀತಾ ಇದೆ, ಗ್ಲೋಬಲ್ ರೆಕಗ್ನಿಷನ್ ಸಿಗ್ತಾ ಇದೆ, ಹಿಂದಿಗೆ ಡಬ್ ಆಗ್ತಾ ಇದೆ. ಸೊ ಹಾಗೆ ಇವತ್ತು ನಾವು ಬೇರೆ ಯಾವುದೂ ಇಂಡಸ್ಟ್ರಿಗಳಿಗೆ ಕಮ್ಮಿ ಇಲ್ಲ ಅಂತ ಇವತ್ತು ದೊಡ್ಡ ದೊಡ್ಡ ಸಿನಿಮಾಗಳು ಮಾಡ್ತಾ ಇದ್ದೀವಿ. ಹಾಗೆ ಮೊನ್ನೆ ತಾನೇ ಕಾಟೇರ ರಿಲೀಸ್ ಆಗಿದೆ, ಕನ್ನಡಕ್ಕೆ ಸೀಮಿತ ಆಗಿರುವಂಥ ಒಂದು ಸಿನಿಮಾ ಅದು, ಕನ್ನಡತನ ಇರುವಂಥ ಒಂದು ಸಿನಿಮಾ ಅದು. ಸೊ ಇವತ್ತು ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅಂತ ಪ್ರತಿಯೊಬ್ಬರು ಹೊಡ್ಕೊಂಡು ಹೋಗ್ತಾ ಇದ್ರಲ್ಲ, ಕಾಟೇರ ಒಂದು ಸಿನಿಮಾ ಸಾಕು ಕನ್ನಡಕ್ಕೆ. ಸಿ, ಕನ್ನಡದಲ್ಲೂ ಇವತ್ತು ಅಷ್ಟು ಬಿಸ್ನೆಸ್ ಇದೆ ಅಂತ ಕಾಟೇರ ತೋರಿಸ್ಕೊಡ್ತು ನಮಗೆ. ಸೊ ಹಾಗಾಗಿ ಕಾಟೇರ ಥರ ನಾವು ಕನ್ನಡಕ್ಕೆ ಸೀಮಿತವಾದಂಥ ಸಿನಿಮಾಗಳನ್ನ ಮಾಡಬೇಕು. ಪ್ಯಾನ್ ಇಂಡಿಯಾ ಅನ್ನೋದೆಲ್ಲ it is just a bubble, it will burst very soon. Pan ಇಂಡಿಯಾಯಿಂದ ಏನು ಏನು ಯಾರು ಏನು ಕಿತ್ಕೊಂಡಿದ್ದಾರೆ? ಏನು ಕಿತ್ಕೊಂಡಿಲ್ಲ. ಕನ್ನಡಲ್ಲಿ ಮಾಡಿರೋ ಸಿನಿಮಾಗಳು ಪ್ಯಾನ್ ಇಂಡಿಯಾಗೆ ಹೋಗಿದೆ ಅಷ್ಟೇ. ಸೊ ಹಾಗಾಗಿ ಫಸ್ಟ್ ಆದ್ಯತೆ ನಾವು ಕನ್ನಡಕ್ಕೆ. ನಮ್ಮ ಈ ಫೈವ್ ಡಿ ಸಿನಿಮಾದಲ್ಲೂ ಅಷ್ಟೇ, ತುಂಬ ಕನ್ನಡದ ಎಲ್ಲ ಅದರಲ್ಲಿರೋ ಅಷ್ಟೂ ನಾಯಕ ಎಲ್ಲ ಎಲ್ಲ ನಟರು ಎಲ್ಲ ಕರ್ನಾಟಕದವರು, ಕನ್ನಡದವರು. ಸೊ ಕನ್ನಡತನ ಇದೆ ಸಿನಿಮಾದಲ್ಲಿ. ಸೊ ಹಾಗಾಗಿ ನಾವು ಯಾವುದು ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅಂತ ಹೇಳ್ಕೊತಾ ಇಲ್ಲ, ಕನ್ನಡದಲ್ಲಿ ಸಿನಿಮಾ. ಸೊ ಕನ್ನಡತನ ಇರುವಂಥ ಒಂದು ಸಿನಿಮಾ, ಕನ್ನಡಕ್ಕೆ ಸೀಮಿತ ಆಗಿರುವಂಥ ಸಿನಿಮಾ. ಈ ನಮ್ಮ ಸಿನಿಮಾ ಇವತ್ತು ನಾಳೆ ದಿನ ಚೆನ್ನಾಗಾಯಿತು ಅಂದರೆ ಬೇರೆ ಲ್ಯಾಂಗ್ವೇಜಲ್ಲೂ ಅದನ್ನು ನೋಡ್ತಾರೆ. ಸೊ ಹಾಗಾಗಿ ಹೆಮ್ಮೆಯಿಂದ ಹೇಳ್ಕೊಬೋದು ನಮ್ಮ ಕನ್ನಡ ಸಿನಿಮಾ ಇದು ಅಂತ.
ಸರಿ.